ಹಲೋ ಗಾಯ್ಸ್, ಏನು ಅಂದರೆ ನೆನ್ನೆ ಸಿ ಎಸ್ ಕೆ ಮೇಲೆ ಆರ್ ಸಿ ಬಿ ಗೆದ್ದಿರೋದ್ರಿಂದ ನಮ್ಮ ಕಂಪ್ನಿಗೆ ಚಾಕ್ಲೇಟ್ ತರೋಕೆ ಇಬ್ಬರು ಹೋಗ್ತಾ ಇದ್ವಿ, ನಾನು ಆರಿಫು. ನೋಡಿ ಪ್ರಜ್ಜು ರೆಡಿ ಅವನೇ ನೋಡಿ ಚಾಕ್ಲೇಟ್ನ. ನೆನ್ನೆ ಸಿ ಎಸ್ ಕೆ ಅವರು ಸೋತಿರೋ ಕಾರಣದಿಂದ ಕಂಪ್ನಿಗೆ ಎಲ್ಲ ಚಾಕ್ಲೇಟ್ ಕೊಡ್ತಾ ಇದ್ದೀವಿ. ನೋಡಿ ಪ್ರಜ್ಜು.
R C B.
ಚಾರ್ಗಿಲ್ ಬೇಕಾ?
ಹಾಂ, ಬೇಡ ಬೇಡ ಬೇಡ. ನೋಡಿ ಎಲ್ಲ ಕಂಪ್ನಿಗೂ ಚಾಕ್ಲೇಟ್ ಕೊಡ್ತೀವಿ ಇವಾಗ.
Thank you thank you thank you.
ಇದು ಬರೀ ಒಂದು ಮ್ಯಾಚ್, ಬರೀ ಒಂದು ಮ್ಯಾಚ್ ಗೆದ್ದಿದ್ಕೇನೆ, ಒಂದೇ ಒಂದೇ ಒಂದು ಮ್ಯಾಚ್ ಗೆದ್ದಿದ್ಕೇನೆ ಚಾಕ್ಲೇಟು.
ಹಿಂಗೆ ಗೆದ್ಬಿಟ್ರೆ ಬಾಡೂಟನೆ ಪಕ್ಕ ಬಿರಿಯಾನಿ, ಎಲ್ಲಾರ್ಗೂ ಬಿರಿಯಾನಿ ನನ್ನ ಕಡೆಯಿಂದ.
ಸಿ ಎಸ್ ಕೆ ಫ್ಯಾನ್ಸಿಗೆ ಶೇರ್ ಮಾಡಿ ನೋಡಿ. ಇನ್ನೂ ವಿಡಿಯೋ ಚಾಕ್ಲೇಟ್ ಕೊಡೋದು ಹಾಕ್ತೀನಿ ನೋಡಿ. ಸಿ ಎಸ್ ಕೆ ಫ್ಯಾನ್ಸ್ಗೆ ಶೇರ್ ಮಾಡಿ, ಬರ್ನಲ್ಲಿ ಇಟ್ಕೊಳ್ಳಿ.
ವಿಡಿಯೋ ಮಾಡು, ವಿಡಿಯೋ.
ನೋಡಿ ಫ್ರೆಂಡ್ಸ್, ಇವಾಗ ಚೆನ್ನಾಗಿ ಗೆದ್ದಿರೋದಕ್ಕೆ ಅವಾಗಲೇ ಬಾಕ್ಸ್ ಇಸ್ಕೊಂಡ್ಬಂದ್ವಿ, ಇವಾಗ ಕೊಡೋಕೆ ಹೋಯ್ತಾ ಇದ್ದೀವಿ ನೋಡಿ.
First C S K fan ಅವನಿಗೆ ಕೊಡೋಣ ನಡಿ ನಡಿ.
C S K fan wait this R C B ಹುಡುಗರು
ಇಲ್ಲಿ ಇಲ್ಲಿ ಇವನಿಗೆ. ಏ ಇರ್ಲಿ ತಗೊಳ.
ಸಿ ಎಸ್ ಕೆ ಫ್ಯಾನ್ಗೆ ಎರಡು ಕೊಡ, ಇನ್ನೊಂದು ಕೊಡ.
ಬೇಕಾ ಇನ್ನೊಂದು ಲಾಲಿಪಾಪ್ ಬೇಕಾ? ಲಾಲಿಪಾಪು.
ಏಯ್ ಅವನೊಬ್ಬ ಕಣ.
ಆರ್ ಸಿ ಬಿ ಗೆದ್ದಿರೋದ್ ಕಂಟಿ. ಹಾ
ಅಲ್ಲಿ
ಇವ್ನಿಗೆ ಎರಡು ಎಕ್ಸ್ಟ್ರಾ ಕೊಡಲಿ ಇಲ್ಲಿ,
ಏಯ್ ತಲೆ ಎತ್ತು, ತಲೆ ಎತ್ತು.
ಎರಡು ಎಕ್ಸ್ಟ್ರಾ ಇನ್ನೊಂದು ಕೊಡಬಲ್ಲಿ ನನ್ನ ಕಡೆಯಿಂದ.
ತಿನ್ನು ಇರ್ಲಿ.
ಇಲ್ಲಿ ಏಯ್ ಏಯ್ ಇರ್ಲಿ ತಿನ್ನ. ಏಯ್ ಧೋನಿ ಎರಡು ಸಿಕ್ಸ್ ಹೊಡೆದಿದ್ಕೆ.
ಅಬ್ಬ ಸಿ ಎಸ್ ಕೆ ಸೋತೈತಿ ತಗೊಳಪ್ಪ.
ನೋಡಿ ಆರ್ ಸಿ ಬಿಗೋಸ್ಕರ ಜೈ ಆರ್ ಸಿ ಬಿ. ನೋಡಿ ಆರ್ ಸಿ ಬಿ ಗೆದ್ದಿರೋದಕ್ಕೋಸ್ಕರ ಇವತ್ತು ಸಿಹಿ ಹಂಚುತ್ತಾ ಇದ್ದೇವೆ.
ಮಾಡ್ಸಿಲ್ಲ ಇನ್ನೊಂದು.
ಏಯ್ ಊದ ನೆನ್ನೆ ಸಿ ಎಸ್ ಕೆ ಫ್ಯಾನ್ ಅಂದ ಕಣ ಅವನು.
ಫಸ್ಟ್ ಬೇರೆ ಕೊಡ್ರಿ. ನಮ್ಮವ್ರೇ ಅಂತ್ಯಾ?
ಹಾ ನೋಡಿ
ಕಣ ಕೊಡ
Welcome welcome.
ಕೊಡ. ಏಯ್
ಏನಂತೆ
ನೀನ್ ಆರ್ ಸಿ ಬಿ ವಿನ್ ಐತಂತೆ ಅದಕ್ಕೆ. ಈ ಸಲ ಕಪ್ ನಮ್ದು.
ನೋಡಿ ಆರ್ ಸಿ ಬಿ ಹುಡುಗರು ಎಲ್ಲ ನಮ್ಮ ಆರ್ ಸಿ ಬಿ ಬಾಯ್ಸ್, ನಮ್ಮ ಆರ್ ಸಿ ಬಿ ಬಾಯ್ಸ್.
ತಳ್ರಿ ತಳ್ರಿ, ನೀವು ನೀವು ಸ್ವಲ್ಪ ತಿನ್ರಿ.
ಇವನ್ ಯಾವ ಹಿಂದಿಂದ ಬಂದ್ರು ಕೊಡವಲ್ಲ ಇವನು.
ಇದು ಸಿ ಎಸ್ ಕೆ ತಿಕ್ಕ ವರ್ಷಕ್ಕೆ ತಂದಿರೋದು. ಸಿ ಎಸ್ ಕೆ ಇದು ಅಂದ್ರೆ ನಾವು ಆರ್ ಸಿ ಬಿ ಫ್ಯಾನ್ಸ್ ಹಿಂಗ್ ತಿನ್ಕಂತೀವಿ.
ಸಿ ಎಸ್ ಕೆ ತಿಕ್ಕ ಹೊಡ್ದಿ.
ಕಲರ್ ಕಲರ್ ಸಿ ಎಸ್ ಕೆನೆ
ಏನ್ ಹೇಳ್ಬೇಕು ಮೈನ್?
ಹಾ
ತಂದಿದ್ಯಾ?
ಜೈ R C B.
ಏನ್ ಹೇಳ್ಬೇಕು?
ಅಲ್ಲೊಬ್ಬ
ಜೈ ಆರ್ ಸಿ ಬಿ,
ಯಾರು ಜೈ ಆರ್ ಸಿ ಬಿ ನೀವು?
ಜೈ ಆರ್ ಸಿ ಬಿ, ನಮ್ದೇ ಆರ್ ಸಿ ಬಿ. ಅಯ್ಯೋ
ನಮ್ಮಣ್ಣ
ಸಿಂಹ.
R C B.
ನೆನ್ನೆ ಹೋಗಿದ್ರಲ್ಲ ಮ್ಯಾಚ್ ನೋಡೋಕ್ಕೆ, ಫ್ಲೈಟಲ್ಲಿ ಹೋಗಿ ಫ್ಲೈಟಲ್ಲಿ ಹೋಗಿ ಬಂದ್ರಲ್ಲ, ಹೆಂಗಿತ್ತು ಮ್ಯಾಚು?
ಯಾವ್ದು?
ನೆನ್ನೆ ಮ್ಯಾಚ್ ಫ್ಲೈಟಲ್ಲಿ ಹೋಗಿ ಬಂದ್ರಲ್ಲ, ಚೆನ್ನಾಗಿತ್ತಾ?
ಹಾ, ಹೌದಾ? ಸೂಪರ್ ಆಗಿತ್ತು ಮ್ಯಾಚ್ ಮಾತ್ರ ಸೂಪರ್.
ಹ್ಞೂ. ಹಾಂ, ಹೇಳು.
ಜೈ ಆರ್ ಸಿ ಬಿ.
ಅಲ್ಲಿಂದ ಕೇಳ್ಕೊಂಡ್ ಬಂದಿದ್ದೀನಿ.
ಕೊಟ್ಟು ಎತ್ಕೊಂಡಲ್ಲ.
ಅಯ್ಯ, R C B.
R C B.
ಹೆಂಗೆ?
ಅದೇ ಹಂಗೆ.
ಹಂಗೆ. ಇಲ್ಲಿ ಇಲ್ಲಿ ಇಲ್ಲೊಂದು ಕೊಟ್ಟವ್ರು ಅಲ್ಲಿ ಅಲ್ಲಿ.
ಎಲ್ಲಿ?
ಚಾಕ್ಲೇಟ್ ಆರ್ ಸಿ ಬಿ ಅಮ್ಮ ಅಮ್ಮ ಡುಮುಕು ಡುಮುಕು.
R C B.
R C B.
ಎಲ್ಲರಿಗೂ ಕೊಟ್ರಾ?
ಎಲ್ಲ ವಿಡಿಯೋ ಮಾಡ್ಕೊಂಬಿಟ್ಟ.
ಹ್ಞೂ.
ಜಲ್ದಿ ಜಲ್ದಿ.
ಏನು ಏನು ವಿಷಯ?
ಸರ್, ಏನೂ ಇಲ್ಲ, ತಗೊಳ್ಳಿ, ಸುಮ್ಮನೆ ಹಂಗೆ.
ಜಲ್ದಿ ಫುಲ್ ಜಲ್ದಿ. Thank you, thank you so much.